ಭಾಸಿ ಪ್ರಕಾಶೆ ರತಾಹ ಭಾರತಾಹ. ಭಾ ಅಂದ್ರೆ ಪ್ರಕಾಶ, ರಥ ಅಂದ್ರೆ ಅದರೊಳಗ ಅನುರಕ್ತರಾದವರು, ಅದನ್ನು ಬಹಳ ಪ್ರೀತಿಸುವವರು ಭಾರತೀಯರು, ಭಾರತೀಯರು ಅಂತ ಕರೆಸಿಕೊಳ್ತಾರೆ. ಆ ಹಿನ್ನೆಲೆಯಲ್ಲಿ ಇದು ಒಂದೇ ಸಭಾ ಅಲ್ಲ, ಜಗತ್ತಿನಲ್ಲಿ ಬಹುತೇಕ ಎಲ್ಲೇ ಕಾರ್ಯಕ್ರಮ ನಡೆದರೂ ಕೂಡ ಬಹುತೇಕ ಕೆಲವೊಂದಿಷ್ಟು ಇದಕ್ಕೆ ವಿಭಿನ್ನವಾಗಿರಬಹುದು, ಆದ್ರೆ ನೈಂಟಿ ನೈನ್ ಪರ್ಸೆಂಟು ಎಲ್ಲ ಕಾರ್ಯಕ್ರಮಗಳು ಉದ್ಘಾಟನೆ ಆಗೋದು ಎದರಿಂದ ಅಂದ್ರೆ ದೀಪ ಬೆಳಗಿಸೋದ್ರಿಂದಲೇ ಎಲ್ಲ ಕಾರ್ಯಕ್ರಮಗಳು ಉದ್ಘಾಟನೆ ಆಗ್ತವೆ. ಕಾರಣ ಏನು ಅಂದ್ರೆ ನಾವು ಪ್ರಕಾಶವನ್ನು ಪ್ರೀತಿಸ್ತೀವಿ, ಬೆಳಕನ್ನು ಪ್ರೀತಿಸ್ತೀವಿ, ಬೆಳಕನ್ನು ನಾವು ಇಷ್ಟಪಡ್ತೀವಿ, ಬೆಳಕನ್ನು ಬಯಸ್ತೀವಿ, ಬೆಳಕನ್ನು ಕೊಡ್ತೀವಿ ಅನ್ನೋ ಪರಂಪರೆಯಲ್ಲಿ ಇದ್ದವರು ಭಾರತೀಯರು ಅನ್ನೋದರ ಸಂಕೇತವೇ ಇದು ದೀಪ ಪ್ರಜ್ವಲನೆ ಅನ್ನುವಂತಹದ್ದನ್ನು ನಾವು ಅರ್ಥೈಸಿಕೊಳ್ಬೇಕು. ಬೆಳಕು ಎಷ್ಟು ಪ್ರಕಾರ ಅದಾವು? ಎಷ್ಟು ಪ್ರಕಾರದ ಬೆಳಕದಾವು? ಬೆಳಕಿನ ಮಹಿಮೆ ಏನು ಅನ್ನೋದನ್ನು ಹೇಳಿದರು. ಪಣತಿ ಬತ್ತಿ ಬೇರೆ ಬೇರೆ ಇದ್ರೂ ಕೂಡ, ಎಣ್ಣೆ ಬೇರೆ ಬೇರೆ ಇದ್ರೂ ಕೂಡ, ಆ ಎಣ್ಣೆ ಪಣತಿ ಬತ್ತಿಗಳನ್ನು ಬಳಸಿಕೊಂಡು ಬೆಳಗುವಂತಹ ದೀಪದ ಬೆಳಕು ಮಾತ್ರ ಒಂದೇ ರೀತಿಯಾಗಿರ್ತದ, ಬೆಳಕು ಮಾತ್ರ ಒಂದೇ ರೀತಿಯಾಗಿರ್ತದ ಅನ್ನುವಂತಹದ್ದನ್ನು ಕೂಡ ಹೇಳಿದರು. ಆದ್ರೆ ಬೆಳಕು ಎಷ್ಟು ಪ್ರಕಾರವಾಗಿದೆ? ಶಾಸ್ತ್ರದಲ್ಲಿ ಮೂರು ಪ್ರಕಾರದ ಬೆಳಕನ್ನು ಹೇಳಿದ್ದಾರೆ. ಮೂರು ಪ್ರಕಾರದ ಬೆಳಕು. ಒಂದು, ನಾವು ನೀವೆಲ್ಲ ಭೌತಿಕವಾದ ಈ ಕಣ್ಣುಗಳಿಂದ ನೋಡುವಂತಹ ಒಂದು ಬೆಳಕು ನಮಗೆಲ್ಲ ಸಹಜವಾಗಿ ಸರಳವಾಗಿ ಅನುಭವಕ್ಕೆ ಬಂದಿರುವಂತಹ ಗೊತ್ತಿರುವಂತಹ ಬೆಳಕು. ಅದು ಸೂರ್ಯನ ಬೆಳಕೇ ಆಗಿರಬಹುದು, ಸೂರ್ಯನಿಂದ ಬಂದದ್ದೇ ಆಗಿರಬಹುದು, ಚಂದ್ರನಿಂದ ಬಂದದ್ದೇ ಆಗಿರಬಹುದು, ವಿದ್ಯುತ್ ದೀಪಗಳಿಂದ ಬಂದದ್ದೇ ಆಗಿರಬಹುದು. ಕರೆಂಟ್ ಹೋದಾಗ ನೀವು ದೀಪ ಹಚ್ಕೊಂಡು ಆ ದೀಪದಿಂದ ಪಡೆಯುವಂಥ ಬೆಳಕೇ ಆಗಿರ್ಬೋದು. ಯಾವುದೇ ಉಪಕರಣಗಳಿಂದ ಭೌತಿಕವಾಗಿ ಪಡೆದುಕೊಳ್ಳುವಂಥ ಏನು ಬೆಳಕದ ಅಲ್ಲ, ಅದಕ್ಕೆ ಭೌತಿಕ ಬೆಳಕು, ಭೌತಿಕ ಬೆಳಕು ಅಂತ ಕರೀತಾರೆ.
ಇದು ಒಂದು ಪ್ರಕಾರವಾಗಿರುವಂಥ ಬೆಳಕು. ಎರಡನೆಯದ್ದು ಉಪನಿಷತ್ತಿನಲ್ಲಿ ಹೇಳುವಂತೆ ವಾಗ್ವಾವ ಜ್ಯೋತಿ, ಮಾತು ಅನ್ನೋದು ಕೂಡ ಒಂದು ಬೆಳಕು ಅಂತ ಹೇಳ್ತಾರೆ. ಮಾತನ್ನೋದು ಕೂಡ ಒಂದು ಬೆಳಕು. ನೀವೆಲ್ಲ ಅನ್ಬಹುದು, ಮಾತು ಹೆಂಗೆ ಬೆಳಕಾಗ್ತದ? ಮಾತಿನ ಮೂಲಕ ಎಲ್ಲರೂ ದೀಪ ಹಚ್ಚಕ್ಕಾಕತ್ತ? ಹಚ್ಚಕ್ಕಾಗತ್ತ? ಆಗಂಗಿಲ್ಲ. ಮತ್ತು ಹಂಗಿದ್ದಾಗ ಮಾತು ಹೆಂಗೆ ಬೆಳಕಾಗತ್ತ? ಮಾತು ಭೌತಿಕವಾಗಿ ಬೆಳಕಾಗೋದಿಲ್ಲ, ಆದ್ರೆ ಬೆಳಕು ಏನು ಕೆಲಸ ಮಾಡ್ತದನೋ ಆ ಕೆಲಸವನ್ನು ಮಾತು ಕೂಡ ಮಾಡ್ತದೆ. ಮಾತು ಕೂಡ ಮಾಡ್ತದೆ. ಬೆಳಕು ಏನು ಕೆಲಸ ಮಾಡ್ತದ? ಬೆಳಕು ಏನು ಕೆಲಸ ಮಾಡ್ತದಂದ್ರೆ ನಮಗೆ ಗೊತ್ತಿಲ್ಲದೆ ಇರುವಂತಹ, ಕಾಣದೇ ಇರುವಂತಹ ದಾರಿಯನ್ನು ತೋರಿಸುವ ಕೆಲಸ ಬೆಳಕು ಮಾಡ್ತದೆ. ಹೌದು? ನೀವು ಮನೆಯಿಂದ ದೇವಸ್ಥಾನಕ್ಕೆ ಬಂದ್ರಿ, ಅಥವಾ ದೇವಸ್ಥಾನದಿಂದ ಕಾರ್ಯಕ್ರಮ ಮುಗಿದ ಮೇಲೆ ಮನೆಗೆ ಹೋಗ್ತಿರ್ತೀರಿ. ಹೋಗೋ ಕಾಲಕ್ಕೆ ದಾರಿ ನಿಮಗೆ ಸ್ಪಷ್ಟವಾಗಿ ಕಾಣಬೇಕು ಅಂದ್ರೆ ದಾರಿ ಮೇಲೆ ಏನಿರಬೇಕು? ಬೆಳಕಿರಬೇಕು. ಬೆಳಕಿರಲಿಲ್ಲ ಅಂದ್ರೆ ದಾರಿ ಕಾಣಂಗಿಲ್ಲ. ಹೌದು? ಬೆಳಕು ಇರಲಿಲ್ಲ ಅಂದ್ರೆ ದಾರಿ ಕಾಣಂಗಿಲ್ಲ. ಎದ್ರದರ ಇರಲಿ ಅದು ಬೆಳಕು, ಸೂರ್ಯಂದರ ಇರಲಿ, ದೀಪರ ಇರಲಿ, ಕೊನೆಗೆ ನಿಮ್ಮ ಮೊಬೈಲ್ ಟಾರ್ಚರ್ ಹಿಡ್ಕೊಂಡು ಹೋಗ್ಲಿ, ಯಾವ್ದಾರ ಒಂದು ಬೆಳಕು ಹಿಡ್ಕೊಂಡು ಹೋಗ್ಲಿ, ಅಂತೂ ದಾರಿಯೊಳಗೆ ಸುಲಭವಾಗಿ ಸುಗಮವಾಗಿ ನಾವು ಸಾಗಬೇಕು ಅಂದ್ರೆ ಬೆಳಕು ಆ ದಾರಿ ಮೇಲೆ ಇರಬೇಕು. ಅಕಸ್ಮಾತ್ ಬೆಳಕು ಇಲ್ಲದೆ ಇರೋ ಸಂದರ್ಭದಲ್ಲಿ ದಾರಿ ಮೇಲೆ ನಾವು ಸುಗಮವಾಗಿ ಹೋಗಲಿಕ್ಕೆ ನಮಗೆ ದಾರಿ ತೋರಿಸೋ ಎರಡನೇ ದೀಪ ಯಾವುದು ಅಂದ್ರೆ ಅದು ಮಾತು ಅಂತ ಶಾಸ್ತ್ರದಲ್ಲಿ ಹೇಳ್ಕೊಂಡು ಬಂದಾರೆ. ಮಾತು ಹೆಂಗೆ ದಾರಿ ತೋರಿಸ್ತದ? ಸುಮ್ಮನೆ ನಿಮಗೊಂದು ಉದಾಹರಣೆ ಹೇಳ್ತೀವಿ, ಲಕ್ಷ ಕೊಟ್ಟು ಕೇಳ್ರಿ ನೀವು. ಒಬ್ಬ ಸ್ನೇಹಿತ ಒಂದು ಹೊಸ ಮನೆ ಕಟ್ಟಿದ್ದ. ಆ ಮನೆ ಗೃಹ ಪ್ರವೇಶಕ್ಕಂತ ಮನೆಯೊಳಗೆ ಒಂದು ಒಳ್ಳೆ ಪೂಜೆಯನ್ನು ಇಟ್ಕೊಂಡಿದ್ದ. ಎಲ್ಲರಿಗೂ ಹೇಳುವಂತೆ ತನ್ನ ಸ್ನೇಹಿತರಿಗೂ ಕೂಡ ಹೇಳಿದ್ದ. ಬಹುತೇಕ ಎಲ್ಲರೂ ಒಂದು ದಿವಸ ಬಂದು ಹೋದರು. ಒಬ್ಬ ಸ್ನೇಹಿತ ಮಾತ್ರ ಅವತ್ತು ಬರಲಿಕ್ಕೆ ಅವನಿಗೆ ಸಾಧ್ಯ ಆಗಲಿಲ್ಲ. ಆಮಂತ್ರಣ ಕೊಟ್ಟಿದ್ದ, ಬರಲಿಕ್ಕಾಗಲಿಲ್ಲ.
ಆದರೂ ಕೂಡ ಏನೋ ತೊಂದರೆಯಾಗಿ ಅವನಿಗೆ ಬರ್ಲಿಕ್ಕಾಗದೇ ಇರೋ ಕಾರಣಕ್ಕೆ ನಾನು ನನ್ನ ಗೆಳೆಯನಿಗೆ ವಿಶ್ ಮಾಡಿ ಬರಬೇಕು ಅಂತ ಹೇಳಿ ಮಾರನೇ ದಿವಸ ಬಿಡು ಮಾಡಿಕೊಂಡು, ಸ್ವಲ್ಪ ಒಂದು ಬಿಜಿ ಶೆ ಬಿಜಿ ಶೆಡ್ಯೂಲ್ ಇತ್ತು, ಅನುಕೂಲ ಆಗಿರಲಿಲ್ಲ. ಎರಡನೇ ದಿವಸ ಬಂದ. ಎರಡನೇ ದಿವಸ ಅದು ಎಷ್ಟೊತ್ತಿಗೆ ಬಂದ ಅಂದ್ರೆ ಸಾಯಂಕಾಲ ಆರೂವರೆಗೆ ಬಂದ. ಆರೂವರೆಗೆ ಬಂದ. ತನ್ನ ಮನೆಯಿಂದ ಇವನ ಮನೆಗೆ ಬಂದು ಮುಟ್ಟೋದ್ರೊಳಗನ ಏಳು ಗಂಟೆ ಆಯ್ತು. ಏಳು ಏಳುವರೆ ಆಗ್ತಾ ಬಂತು. ಏಳುವರೆ ಆತಂದ್ರೆ ಕತ್ಲಿರ್ತದ. ಅಂತೂ ಮನೆಗೆ ಬಂದ. ಮನೆಗೆ ಬಂದು ಇನ್ನೇನು ಹೊಸ್ಲ ದಾಟಿ ಒಳಗೆ ಹೋಗಬೇಕು ಅನ್ನೋದ್ರೊಳಗನ ಏನಾಯ್ತು ಅಂದ್ರೆ ಕರೆಂಟ್ ಹೋಗಿಬಿಡ್ತು. ಕರೆಂಟ್ ಯಾವಾಗ ಕೈ ಕೊಡ್ತತ್ ಹೇಳಕ್ ಬರಂಗಿಲ್ಲ. ಕರೆಂಟ್ ಮೇಲೆ ಭರವಸೆ ಇಟ್ಕೊಂಡು ಎಲ್ಲ ವ್ಯವಸ್ಥೆ ಮಾಡ್ಲಿಕ್ಕೆ ಆಗೋದಿಲ್ಲ. ಹೊಸ ಮನೆ, ಕರೆಂಟ್ ಹೋಗಿಬಿಡ್ತು, ಒಳಗೆ ಹೋಗ್ಬೇಕಂತಾನೆ ಏನೂ ಗೊತ್ತಿಲ್ಲ ಅವನಿಗೆ. ಎಲ್ಲಿ ಏನೈತೆ ಅನ್ನೋದು ಏನೂ ಗೊತ್ತಿಲ್ಲ ಅವನಿಗೆ. ಮೊದಲನೇ ಸರಿ ಬಂದಾನ, ಮನೆನೇ ನೋಡಿಲ್ಲ ಅವ. ಒಳಗೆ ಹೆಂಗೆ ಹೋಗಬೇಕು ಅಂತ ಗೊತ್ತಾಗಲಿಲ್ಲ. ಹೊರಗ ನಿಂತ್ಕೊಂಡು ತನ್ನ ಗೆಳೆಯನನ್ನು ಕೂಗಿದ. ಎಲ್ಲೇ ಎಲ್ಲೇ ಅದೇನಪ್ಪ, ಏನ ಮತ್ತು ನೀನು, ನಾನು ಬಂದೇನೆ ಹಿಂಗ, ಕರೆಂಟರ ಹೋಯ್ತು, ಒಳಗೆ ಬರಾಕ ಏನು ಗೊತ್ತಾಗವಲ್ತು, ಹೆಂಗೆ ಬರಬೇಕು ಏನು ಅಂತ ಕೇಳಿದ. ಆವಾಗ ಒಂದು ಕ್ಷಣ ನಿಲ್ಲಪ್ಪ, ನಾನು ದೀಪ ತೊಗೊಂಡು ಬರ್ತೀನಿ, ಒಳಗೆ ನೀನು ಕರ್ಕೊಂಡು ಬರ್ತೀನಿ ಅಂದ. ಒಂದು ಕ್ಷಣ ಅಲ್ಲ, ಐದು ನಿಮಿಷದ ತನಕ ಅಲ್ಲೇ ನಿಂತ್ಕೊಂಡವ. ಆದರೂ ಕೂಡ ಅವ ಬರಲಿಲ್ಲ. ಮತ್ತೆ ಕೂಗಿದ, ಯಾವಾಗ ತೊಗೊಂಡು ಬರ್ತೀಪ್ಪ ದೀಪ ನೀನು? ನಾರ ಇಲ್ಲಿ ನಿಂತು ಐದು ನಿಮಿಷ ಆತು, ಹತ್ತು ನಿಮಿಷ ಆತು, ಏನೂ ಕಾಣವಲ್ತು, ಒಳಗೆ ಬರಕ್ಕೆ ಗೊತ್ತಾಗವಲ್ತು ಅಂದ. ಆಗ ಆ ಒಳಗಿರೋ ಮನೆ ಮಾಲಕ, ಇಲ್ಲಪ್ಪ ಹೊಸ ಮನೆ ಕಡ್ಡಿ ಪೆಟ್ಟಿಗೆ ಎಲ್ಲೈತ ನನಗೂ ಗೊತ್ತಾಗವಲ್ತು, ದೀಪ ಹಚ್ಚಾಕ ಉಪಾಯ ಸಿಗುವಲ್ತು, ಅದಕ್ಕೊಂದು ಕೆಲಸ ಮಾಡು, ನಾ ಹೇಳ್ತೀನಿ ಆ ಪ್ರಕಾರ ನಡ್ಕೋತ ಬಾ ನೀನು ಅಂದ. ಆಯ್ತಪ್ಪ ಅಂದ. ಅವಾಗ ಅವ ಒಳಗ ಕೂತ್ಕೊಂಡು ಹೇಳ್ದ, ನೀ ಎಲ್ಲದೆ ಅಂತ ಕೇಳ್ದ. ನಿನ್ನ ಮನೆ ತಲಬಾಗಿಲು ಮುಂದೆ ಅದನ್ನ ನಾನು ಮುಂದೆ ಬಂದು ನಿಂತೇನೆ ಅಂದ. ಹಂಗಾರ ಅದನ್ನು ದಾಟಿ ಒಂದು ಹೆಜ್ಜೆ ಮುಂದೆ ಬಾ. ದಾಟಿದ, ಮುಂದೆ ಬಂದ. ಒಂದು ಐದು ಹೆಜ್ಜೆ ಹಂಗ ಸೀದಾ ನಡ್ಕೋತ ಮುಂದಕ್ಕೆ ಬಾ ಅಂತ ಹೇಳ್ದ. ಮುಂದಕ್ಕೆ ಬಂದ. ಅಲ್ಲೊಂದು ಮೂರು ಮೆಟ್ಲದಾವ, ಮ್ಯಾಲ ಹತ್ತು ಅಂತ ಹೇಳ್ದ.
ಮೂರು ಮೆಟ್ಲ ಮ್ಯಾಲ ಹತ್ತಿದ. ಮತ್ತೊಂದು ಎರಡು ಮೂರು ಹೆಜ್ಜೆ ಮುಂದಕ್ಕೆ ಬಾ, ಮುಂದಕ್ಕೆ ಬಂದ. ಬಲಕ್ಕೆ ತಿರುಗು ಅಂತ ಹೇಳ್ದ, ಬಲಕ್ಕೆ ತಿರುಗಿದ. ಒಂದು ಹತ್ತು ಹೆಜ್ಜೆ ಮುಂದಕ್ಕೆ ಬಾ ಅಂತ ಹೇಳ್ದ, ಹತ್ತು ಹೆಜ್ಜೆ ಮುಂದಕ್ಕೆ ಹೋದ. ಆಮೇಲೆ ಎಡಗಡೆಗೆ ಒಂದು ಬಾಕ್ಲದ, ಒಳಗಡೆ ಬಾ ಅಂತ. ಆ ಬಾಕ್ಲ ಪ್ರಕಾರ ಅದೇ ಪ್ರಕಾರ ಒಳಗೆ ತಿರುಗಿ ಎಡಕ್ಕೆ ತಿರುಗಿದ, ಬಾಕ್ಲಿತ್ತು, ಒಳಗೆ ಹೋದ. ಮತ್ತೊಂದು ನಾಲ್ಕೈದು ಹೆಜ್ಜೆ ಮುಂದಕ್ಕೆ ಬಾ ಅಂತ ಹೇಳ್ದ, ಮುಂದಕ್ಕೆ ಹೋದ. ಹಿಂಗೆ ಕರೆಕ್ಟಾಗಿ ಅವ ಹೇಳ್ಕೋತ ಹೋದಂಗನ ಇವ ನಡ್ಕೋತ ಹೋದ. ಕೊನೆಗೆ ಬರೋಬ್ಬರಿ ಎಲ್ಲಿ ಹೋದವ ಅಂದ್ರೆ ಅವನ ಗೆಳೆಯ ಎಲ್ಲಿ ಕುತ್ಕೊಂಡಿದ್ನೋ ಅಲ್ಲೇ ಹೋಗಿ ಮುಟ್ಟಿದ. ದಾರಿ ಯಾವ್ದು ತೋರಿಸ್ತು? ಬೆಳಕಿಲ್ಲ, ಆದರೂ ಕೂಡ ದಾರಿ ಗೊತ್ತಾತು. ಹೆಂಗ್ ಗೊತ್ತಾತು? ಮಾತು. ಅದಕ್ಕೆ ಅಲ್ಲಮ ಪ್ರಭುದೇವರು ಮಾತೆಂಬುದು ಜ್ಯೋತಿರ್ಲಿಂಗ, ಮಾತೆಂಬುದು ಜ್ಯೋತಿರ್ಲಿಂಗ ಅನ್ನುವಂಥ ಮಾತನ್ನು ಬರ್ಕೊಂಡು ಬಂದರು. ಮಾತಿನಲ್ಲಿಯೂ ಕೂಡ ದಾರಿಯನ್ನು ತೋರಿಸುವಂತಹ ವಿಶೇಷವಾದ ಗುಣ ಇರೋ ಕಾರಣಕ್ಕ ಮಾತಿಗೂ ಕೂಡ ಬೆಳಕು ಅಂತ ಕರ್ಕೊಂಡು ಬಂದಾರೆ. ಪ್ರವಚನ ಕಾರ್ಯಕ್ರಮದೊಳಗೆ ಜ್ಯೋತಿಯನ್ನು ಬೆಳಗಿಸೋದ್ರ ಮೂಲಕ ಉದ್ಘಾಟನೆ ಯಾಕೆ ಮಾಡ್ತಾರ ಅಂದ್ರ, ಈ ಜ್ಯೋತಿ ಕಾಣುವ ಜ್ಯೋತಿ, ಇನ್ನು ಮುಂದೆ ಏನು ಹೇಳ್ತಾರಲ್ಲ ಅದು ಕಾಣುವ ಜ್ಯೋತಿ ಎಲ್ಲ ಕೇಳುವ ಜ್ಯೋತಿ ಅಂತ ತಿಳ್ಕೊಂಡು ಜ್ಯೋತಿಯನ್ನು ಬೆಳಗಿಸೋದ್ರ ಮೂಲಕನ ಪ್ರವಚನವನ್ನು ಉದ್ಘಾಟನೆ ಮಾಡ್ಕೊಂಡು ಬರುವಂಥ ಪದ್ಧತಿ ಇರ್ತದೆ. ಇನ್ನು ಮೂರನೇ ಬೆಳಕು ಯಾವುದು ಗೊತ್ತ? ಇದಕ್ಕಿಂತಲೂ ಒಳಗೆ ಇರುವಂತಹದ್ದು, ನಮ್ಮ ಒಳಗೆ ಇರುವಂತಹ ಆತ್ಮದ ಬೆಳಕು. ಆತ್ಮದ ಬೆಳಕು ಅದು ಪರಮಾತ್ಮನ ಬೆಳಕು. ನಮ್ಮ ಒಳಗೂ ಕೂಡ ಒಂದು ಅದ್ಭುತವಾಗಿರುವಂತಹ ಜ್ಯೋತಿ ಇದೆ, ಬೆಳಕು ಇದೆ. ಆದರೆ ಅದು ಭೌತಿಕವಾಗಿರುವಂತಹ ಕಣ್ಣುಗಳಿಗೆ ಕಾಣೋದಿಲ್ಲ, ಕಿವಿಗಳಿಗೆ ಕೇಳೋದಿಲ್ಲ. ಕಣ್ಣು ನೋಡ್ಲಿಕ್ಕಾಗಂಗಿಲ್ಲ, ಕಿವಿ ಅದನ್ನ ಕೇಳಲಿಕ್ಕಾಗಂಗಿಲ್ಲ. ಭೌತಿಕ ಜ್ಯೋತಿಯನ್ನ ಕಣ್ಣಿನಿಂದ ನೋಡಬಹುದು, ಮಾತನ್ನುವಂತಹ ಬೆಳಕನ್ನ ಕಿವಿಯಿಂದ ಕೇಳಬಹುದು. ಆದರೆ ಆತ್ಮದ ಬೆಳಕನ್ನ ಇವು ಎರಡರಿಂದಲೂ ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅದು ಇಂದ್ರಿಯಗಳಿಗೆ ಅಗೋಚರವಾಗಿರುವಂಥ ಬೆಳಕು. ಯದ್ವಾಚಾನ ನಿವರ್ತಂತೆ ಯದ್ವಾಚ ನ ನಿವರ್ತಂತೆ ಅಂದ್ರೆ ಮಾತು ಕೂಡ ಯಾವುದನ್ನ ಮುಟ್ಲಿಕ್ಕಾಗೋದಿಲ್ವೋ ಅಂತಹ ಅದ್ಭುತವಾಗಿರುವಂಥ ಬೆಳಕು. ಅದನ್ನ ನಿಜಗುಣ ಶಿವಯೋಗಿಗಳು ಕೂಡ ಬರ್ಕೊಂಡು ಬಂದಾರ. ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ, ಮಾತು ಮನಂಗಳಿಂದ ಅತ್ತತ್ತ ಮೀರಿದ ಜ್ಯೋತಿ ಅಂತ. ಅತ್ತತ್ತ ಮೀರಿದ ಜ್ಯೋತಿ. ಆ ಜ್ಯೋತಿ ಒಳಗೊಂದು ಐತಿ ಅಂತ ಹೆಂಗೆ ಗೊತ್ತಾಗ್ತದ ನಮ್ಗೆ? ಅನುಭವಕ್ಕೆ ಹೆಂಗೆ ಬರ್ತದ? ಉಪನಿಷತ್ಕಾರರು ಬಹಳ ವಿಶೇಷವಾಗಿರುವಂಥ ಉದ್ಗಾರವನ್ನು ತೆಗಿತಾರೆ. ನೀವು ರಾತ್ರಿ ಮಲ್ಕೊಂಡಿರ್ತೀರಿ, ನಿಮಗೆ ಕನಸು ಬೀಳ್ತತಿ. ಮಲ್ಕೊಳ್ಳುವಾಗ ರಾತ್ರಿ ಲೈಟೆಲ್ಲ ಆಫ್ ಮಾಡಿರ್ತೀರಿಲ್ಲ, ಏನು ಎಲ್ಲ ಲೈಟ್ ಹಚ್ಕೊಂಡು ಮಕ್ಕೋತೀರಿ? ಎಲ್ಲ ಲೈಟ್ ಆಫ್ ಮಾಡಿ ಭಾಳ ಅಂದರೆ ಒಂದು ಸಣ್ಣ ಲೈಟ್ ಹಚ್ಕೊಂಡು ಬೆಡ್ ಲ್ಯಾಂಪ್ ಬೆಡ್ ಲೈಟ್ ಅಂತಿರಲ್ಲ, ಅದನ್ನು ಹಚ್ಕೊಂಡು ಮಲ್ಕೊಂಡಿರ್ತೀರಿ. ಅದ್ರೊಳಗೆ ವಸ್ತುಗಳು ಕಾಣಂಗಿಲ್ಲ, ಸುಮ್ಮನೆ ಮಲ್ಕೊಂಡಿರಂತ ಗೊತ್ತಾಗೋ ಸಂಬಂಧ ಅಷ್ಟೇ. ಅದು ಯಾರೂ ನಮ್ಮನ್ನು ಎಡಬಾರ್ದು ಅಂತ ದಾರ್ಯಾಗ. ಹಿಂಗ ಬೆಳಕೆಲ್ಲ ಬಂದ್ ಮಾಡ್ಕೊಂಡು ಮಲ್ಕೊಂಡಿರ್ತೀರಿ, ಯಾರು ಯಾರ ಜೊತೆಗೂ ಮಾತು ಕೂಡ ಆಡ್ತಾ ಇರಂಗಿಲ್ಲ. ಮಾತಿನ ಬೆಳಕು ಬಂದಾಗಿರ್ತದ, ಭೌತಿಕ ಬೆಳಕು ಇಲ್ಲಂಗಿರಂಗಿಲ್ಲ. ಹಿಂಗೆ ಮಲ್ಕೊಂಡಾಗ ನಿಮಗೆ ಕನಸು ಬೀಳ್ತದ. ಕನಸಿನೊಳಗ ನೀವು ಯಡೂರಿನ ಮಾರ್ಕೆಟಿಗೆ ಹೋಗಿರಿ, ಮಾರ್ಕೆಟ್ನೊಳಗೆ ಅನೇಕ ಅಂಗಡಿ ತಿರುಗಾಡ್ತೀರಿ. ಅಲ್ಲಿ ಹಣ್ಣು ಕಾಯಿ ಅಂಗಡಿ ಇರ್ತಾವ, ಹೂವಿನ ಅಂಗಡಿ ಇರ್ತಾವ, ಸಿಹಿ ಪದಾರ್ಥದ ಅಂಗಡಿ ಇರ್ತಾವ, ಬಟ್ಟಿ ಬರೆ ಅಂಗಡಿ ಇರ್ತಾವ, ಪೂಜಾ ಸಾಮಾನದ ಅಂಗಡಿ ಇರ್ತಾವ. ಆ ಎಲ್ಲ ಅಂಗಡಿಗಳನ್ನು ನೀವು ತಿರುಗಾಡ್ತೀರಿ, ಬೇಕಾಗಿರುವಂಥ ಸಾಮಾನುಗಳನ್ನು ನೀವು ಖರೀದಿ ಮಾಡ್ತೀರಿ. ಎಲ್ಲೇ ಎಲ್ಲೇ ಕನಸ್ನ್ಯಾಗ ಕನಸ್ನ್ಯಾಗ ಇದನ್ನೆಲ್ಲ ಮಾಡ್ತೀರಿ ನೀವು. ಕನಸಿನೊಳಗ ನಿಮಗ ಬಾಜಾರ್ ಕಾಣಿಸ್ತದ, ಅಂಗಡಿಗಳು ಕಾಣಿಸ್ತಾವ, ಅಂಗಡಿಯೊಳಗಿನ ವಸ್ತುಗಳು ಕಾಣಿಸ್ತಾವ, ಆ ಅಂಗಡಿಗೆ ಬಂದಿರುವಂಥ ಜನ ಕಾಣಿಸ್ತಾರ. ಯಾವ ಬೆಳಕಿನಾಗ ಕಂಡ್ರು? ನ ತತ್ರ ಸೂರ್ಯೋ ಭಾತಿ ನ ಚಂದ್ರ ತಾರಕಂ ನೇಮ ವಿದ್ಯುತೋ ಭಾಂತಿ ಕುತೋಯಮಗ್ನಿ ಕುತೋಯಮಗ್ನಿ. ಉಪನಿಷತ್ಕಾರರು ಋಷಿಗಳು ಪ್ರಶ್ನೆ ಮಾಡ್ತಾರ, ಇಲ್ಲಿ ಸೂರ್ಯ ಚಂದ್ರನೂ ಇಲ್ಲ, ನಕ್ಷತ್ರಗಳೂ ಇಲ್ಲ, ವಿದ್ಯುತ್ ದೀಪನೂ ಇಲ್ಲ. ಆದರೂ ಕೂಡ ಅದ್ಭುತವಾಗಿರುವಂಥ ವಸ್ತುಗಳು ನಮಗೆ ಕಾಣಿಸ್ತಾ ಇದ್ದಾವಲ್ಲ, ಯಾವ ಬೆಳಕಿನಲ್ಲಿ ಕಾಣಿಸ್ತಾ ಇದ್ದಾವೆ ಪ್ರಶ್ನೆ ಮಾಡ್ತಾರೆ. ಯಾವ ಬೆಳಕಿರ್ಬೇಕದು? ಅದಕ್ಕೆ ಉತ್ತರ ಅವರೇ ಹೇಳ್ತಾರೆ, ತಮೇವ ಭಾಂತಂ ಅನುಭಾತಿ ಸರ್ವಂ ತಸ್ಯ ಭಾಷಾ ಸರ್ವಮಿದಂ ವಿಭಾತಿ. ತಸ್ಯ ಭಾಷಾ ಸರ್ವಮಿದಂ ವಿಭಾತಿ. ಎಲ್ಲ ಬೆಳಕುಗಳಿಗೂ ಕೂಡ ಮೂಲ ಕಾರಣವಾಗಿರುವಂಥ ಮೂಲ ಬೆಳಕದು. ಆ ಬೆಳಕಿನೊಳಗನ ಎಲ್ಲ ಬೆಳಕುಗಳು ಕೆಲಸ ಮಾಡ್ತಾವ ಅನ್ನುವಂಥ ಮಾತನ್ನ ಉಪನಿಷತ್ಕಾರ ನಿರ್ಣಯ ಮಾಡ್ತಾರೆ. ಆ ಒಳಗಿನ ಬೆಳಕು ಇತ್ತಂದ್ರನ ಎಲ್ಲ ಬೆಳಕುಗಳು ವರ್ಕೌಟ್ ಆಗ್ತಾವ. ವಸ್ತುಗಳು ನಿಮಗೆ ಕಾಣಬೇಕಾಗಿತ್ತು ಅಂದ್ರೆ ಒಳಗಿನ ಬೆಳಕು ಜೀವಂತ ಇರಬೇಕು. ಒಳಗಿಂದ ಹೋಗಿತ್ತಂದ್ರೆ, ಒಳಗಿನ ಬೆಳಕು ಹೋಯ್ತು ಅಂದ್ರೆ ಎಷ್ಟು ದೀಪ ತಂದು ಹಚ್ಚಿಟ್ರು ಯಾರು ಯಾರಿಗೆ ಯಾರು ಯಾರು ಏನೂ ಅವನಿಗೆ ಕಾಣಂಗಿಲ್ಲ, ಯಾರು ಅವನಿಗೆ ಕಾಣಂಗಿಲ್ಲ. ಆಮೇಲೆ ಒಳಗಿನ ಬೆಳಕು ಹೋದವನ ಮುಂದೆ ನೂರು ಜನ ಕರ್ಕೊಂಡು ಬಂದು ಪ್ರವಚನ ಮಾಡಿದ್ರು ಏನು ಅವನಿಗೆ ಗೊತ್ತಾಗಂಗಿಲ್ಲ, ಕೇಳಂಗಿಲ್ಲ. ಯಾಕ? ಒಳಗಿನ ಹೋಗ್ಯಾನ, ಏನು ಮಾಡೋದು ಅದು? ಅದಕ್ಕೆ ಆ ಬೆಳಕು ಬಹಳ ಮುಖ್ಯವಾಗಿರುವಂತಹದ್ದು. ಆ ಬೆಳಕನ್ನು ಕುರಿತು ಶಾಸ್ತ್ರದಲ್ಲಿ ಬಹಳ ದೊಡ್ಡ ವಿಶ್ಲೇಷಣೆಯನ್ನು ಕೂಡ ಬರ್ಕೊಂಡು ಬಂದಾರ. ಕೋಟಿ ಸೂರ್ಯ ಸಮಪ್ರಭಂ ಅಂತ ಬರೀತಾರೆ. ಒಂದು ಕೋಟಿ ಸೂರ್ಯರಿಗೆ ಸಮಾನವಾಗಿರುವಂಥ ಪ್ರಕಾಶವನ್ನು ಆ ಬೆಳಕು ಹೊಂದಿರ್ತದ ಅನ್ನುವಂಥ ವರ್ಣನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಅದು ಪರಮಾತ್ಮನ ಅಂಶವಾಗಿರುವಂತಹ ಜೀವಾತ್ಮನ ಬೆಳಕು. ಆ ಬೆಳಕಿನೊಳಗನ ಇದೆಲ್ಲವೂ ಕೂಡ ನಡೀತಾ ಇರ್ತದೆ. ಸುಮ್ಮನೆ ನೀವು ವಿಚಾರ ಮಾಡ್ರಿ, ನಿಮ್ಮ ಒಲೆ ಮ್ಯಾಲೆ ಇಟ್ಟಿರೋ ಪಾತ್ರೆ ಬಿಸಿ ಇರಬೇಕಾಗಿತ್ತು ಅಂದ್ರೆ ಕೆಳಗೆ ಏನು ಬೇಕು? ಅಗ್ನಿ ಇರಬೇಕು, ಹೌದಿಲ್ಲ? ಅಗ್ನಿ ಇರಲಿಲ್ಲ ಅಂದ್ರೆ ಬಿಸಿನೂ ಇರಂಗಿಲ್ಲ, ಬೆಳಕೂ ಇರಂಗಿಲ್ಲ. ಮತ್ತು ನಿಮ್ಮನ್ನು ಮುಟ್ಟಿದ್ರ ಮೈ ಹೆಂಗಿರ್ತತಿ? ಮೈ ಬಿಸಿ ಇರ್ತತಿ. ಯಾಕೆ ಬಿಸಿ ಇರ್ತದ? ಒಳಗೊಂದು ಅಗ್ನಿ ಐತಿ ಅನ್ನೋ ಕಾರಣಕ್ಕನ ಅದು ಬಿಸಿ ಇರ್ತದೆ. ಅಕಸ್ಮಾತ್ ಯಾರನ್ನಾದ್ರೂ ಮುಟ್ಟಿದ ಕೂಡಲೇ ತಣ್ಣಗಾಯ್ತು ಅಂದ್ರೆ ಮೈ ಆರೈತೆ ಅಂತ, ಅದು ಒಳಗಿನ ಬೆಂಕಿ ಆರು ಹೋಗೈತಿ ಅಂತ ಅರ್ಥ. ಅದಕ್ಕೆ ಒಳಗೊಂದು ಜ್ಯೋತಿ ಅದ ಅನ್ನೋದಕ್ಕೆ ಇಷ್ಟೆಲ್ಲ ಪ್ರಮಾಣಗಳನ್ನು ಶಾಸ್ತ್ರದಲ್ಲಿ ನಾವು ನೋಡ್ಕೊಂಡು ಬರ್ತೀವಿ. ಆ ಒಳಗಿನ ಬೆಳಕನ್ನು ತಿಳ್ಕೊಳ್ಬೇಕು. ಆ ಒಳಗಿನ ಬೆಳಕನ್ನು ನಾವು ನೋಡಬೇಕು ಅಂದ್ರೆ ಅದಕ್ಕೆ ಮಾಧ್ಯಮ ಯಾವುದು ಅಂದ್ರೆ ವಾಗ್ವಾವ ಜ್ಯೋತಿ, ಮಾತೇ ಅದಕ್ಕೆ ಮಾಧ್ಯಮ. ಈ ಮಾತು ಅನ್ನುವಂಥ ಜ್ಯೋತಿಯನ್ನು ಹಿಡ್ಕೊಂಡೇನೆ ನಾವು ಒಳಗಡೆ ಪ್ರಯಾಣ ಮಾಡಬೇಕಾಗತ್ತೆ ಅನ್ನೋ ಕಾರಣಕ್ಕಾಗೇನೆ ಪ್ರತಿಯೊಂದು ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಪುರಾಣ, ಪ್ರವಚನ, ಕೀರ್ತನ, ಪುಣ್ಯಕಥೆಗಳನ್ನು ಹೇಳುವ ಕೇಳುವ ಪರಿಪಾಠವನ್ನು ರೂಢಿಸ್ಕೊಂಡು ಬಂದವರಾಗಿದ್ದಾರೆ.